ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ವಿಜಯ್ ಹಿರೇಕುರುಬರು ಮತ್ತು ಆ, Khaju Anna Balagari YouTube channel ವತಿಯಿಂದ ನಿಮಗೆ ನಮಸ್ಕಾರಗಳನ್ನು ಹೇಳುತ್ತಾ, ಆ, ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ, ಆ, ನಿಮ್ಮ ಪರಿಚಯವನ್ನ, ನಿಮ್ಮ ವ್ಯಕ್ತಿತ್ವವನ್ನ ನಮ್ಮ ಜನರಿಗೆ ಮುಖಾಂತರ ನೀವು ತಿಳಿಸೋದೈತ್ರಿ ಅವರ. ಆ, ನಮಸ್ಕಾರ.
ನಮಸ್ಕಾರ.
ಆ, ನಿಮ್ಮ ಹೆಸರನ್ನ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಶಾಂತಬಾಯಿ ರೀ, ಶಾಂತಬಾಯಿ ಅಸುದೆ.
ಹ್ಮ್ ಹೌದು.
ಮತ್ತು ನಾವು ಗುಗಾಡದಲ್ಲಿ ಇರ್ತೀವಿ ರೀ.
ಹಾ.
ಆದ್ರೆ ಗೀಗಿ ಪದ ಕಲಾ ಬೆಳೆಸ್ತೀವಿ ರೀ.
ಗೀಗಿ ಪದದ ಕಲಾವಿದರಿ.
ಹ್ಞೂ.
ಹೌದಾ?
ಆದ್ರೆ ಆದ್ರೆ ಗೀಗಿ ಪದ ಕಲಿಯೋತ್ನ್ಯಾಗ ಭಾಳ ಅಂದ್ರೆ ಭಾಳ ಕಷ್ಟ ಐತ್ರಿ ನಮಗೆ.
ಹಾ. ಆಗಿನ ಕಾಲದಾಗ.
ಆಗಿನ ಕಾಲದಾಗ ರೀ.
ಹೌದಾ?
ಇಲ್ಲಂದ್ರೆ ಇಪ್ಪತ್ತ ಏಳು ವರ್ಷ ಹಿಂದಕ್ಕೆ ಅಟ್ ಕಷ್ಟ ಐತ್ರಿ ನಮಗೆ.
ನಿಮಗ್ರಿ?
ಹ್ಞೂ.
ಹೌದಾ?
ಕಷ್ಟ ಅಂದ್ರೆ ಹಾಡ ಕಲಿಯೋತ್ನ್ಯಾಗ ನಮಗೆ ಒಂದು ವೇಳೆದಾಗ ಊಟ ಸಿಕ್ಕಿಲ್ಲ ನಮಗೆ.
ಹೌದು.
ಮನ್ಯಾಗ ರೊಟ್ಟಿ ಮಾಡಿನಿ ಅಂದ್ರೆ ಹಿಟ್ಟಿಲ್ಲಾಗಿತ್ತು.
ಹ್ಮ್.
ಅಂಥ ಪರಿಸ್ಥಿತಿ ಇತ್ತು ನಾವು ಹಾಡ ಕಲಿಯೋತ್ನ್ಯಾಗ.
ಹ್ಮ್.
ನನ್ನ ಮಗಳು ಅವಾಗ ಒಂದು ಮೂರು ತಿಂಗಳು ಕೂಸಿತ್ತು ರೀ, ಒಂದು ಹೆಣ್ಣು, ನಮ್ಮ ಹೆಣ್ಣು ಮಗಳು ನನಗೆ.
ಹೌದ್ರಿ.
ಹ್ಞೂ. ಮುಂದೆ ಆಕಿ ಸಾಲಿಗೆ ದೊಡ್ಡಕ್ಕೆ ಆದ ಸಾಲಿಗೆ ಹೋದ ಬಳಿಕ ಅವಾಗ ಮನೆ ಒಳಗೆ ಅಕ್ಕಿ ಹೆಚ್ಚಾಗ್ಯಾವ ನಮಗೆ.
ಹೌದ್ರಿ.
ಹ್ಞೂ. ಖರೆ ಅಷ್ಟು ಕಷ್ಟನ್ಯಾಗ ಸಹಿತ ನಮಗೆ ಹಾಡ ಕಲ್ಸವ್ರು. ನಾವು ಹೆಬ್ಬಟ್ಟಿನವ್ರ, ಸಾಲಿ ಕಲ್ತಿಲ್ಲ. ಸಾಲಿ ಕಲಿಲ್ದಾಗ ಮೂರು ತಿಂಗಳದಾಗ ಹಾಡ ಕಲ್ತೀವ್ರಿ ನಾವು.
ನೀವು ರೀ?
ಹ್ಞೂ.
ಹೌದು.
ನಮಗೆ ಕಲ್ಸವ್ರಿ ಗುಗಾಡ ಮಲ್ಲಪತ್ರಿ, ಆಜುರ ಆಜುರ್ ಪಕ್ಕೀರವ್ರ.
ಹೌದು. ಹೌದು.
ಹೆಬ್ಬಟ್ಟಿನಾಗ ಇದನ್ನ ಕರೀರಿ, ದಿನ ನಸುಕಿನಾಗ ನಾಲ್ಕು ಗಂಟೆಗೆ ಎಬ್ಸವ್ರಿ.
ಹ್ಮ್.
ನಾಲ್ಕು ಗಂಟೆಗೆ ಎಬ್ಸಿ ದಿನ ನಮಗೆ ಓದಿ ಓದಿ ಹೇಳವ್ರಿ ಹಾಡ ರೀ.
ಹಾ.
ಹಿಂಗಾಗಿ ರೀ ಮೂರು ತಿಂಗಳನ್ಯಾಗ ನಾವು ಹಾಡ ಕಲಿತ ಟೇಜಿಗೆ ಬಂದೀವಿ ರೀ.
ಹೌದು.
ಫಸ್ಟ್ನೇ ಟೇಜ್ ಅಂದ್ರೆ ಅತನಿಗೆ ಸಿದ್ದೇಶ್ವರ ಪಾಲಿಕೆ ಮುಂದ್ರಿ.
ಹೌದು.
ಅತನ್ಯಾಗ ಬಂದೀವಿ ರೀ. ಅಲ್ಲಿದಿಂದ ಅವು ಹಂಗೆ ಹಾಡ ಅನ್ಕೋತ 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 ರೀ, ಹೆಚ್ಚಿಗೆ ಅಂದ್ರೆ ಬಾಳಿಗೆರೆ ಗುರಪ್ಪ ಅಂತೇಳಿ ಅದಾನ್ರಿ, ಗುರಪ್ಪ ನಾಟಿಕರ್ ರೀ.
ಹೌದು. ಹಾ.
ಹತ್ತು ವರ್ಷ ತನಕ ಬಿಡದ ಅವರ ನಮ್ಮ ಕಾರ್ಯಕ್ರಮ ಇದ್ದು ರೀ ಅವಾಗ.
ಹೌದು, ಮೊದಲ್ರಿ.
ಫಸ್ಟಿಗೆ ಅವ್ರಿಗೆ ನಮಗೆ ಹತ್ತು ವರ್ಷ ತನಕ ಬಿಡದ ಹಾಡಿದೀವಿ ರೀ.
ಹೌದು.
ಮುಂದೆ ಮುಂದೆ ಮಸಿಬಿಣ ಲಕ್ಷ್ಮಣ್ ರೀ, ಐತ್ರಿ ಅಬ್ಬ್ಯಾ ಪರಸ್ ರೀ, ಮತ್ತು ರೀ ಮದರಿ ಭಾಗಪ್ಪ ರೀ.
ಹೌದು. ಹೌದು. ಹೌದು.
ಹಿಂಗೆ ಕೆಲವೊಂದು ಕೆಲವೊಂದು ಮ್ಯಾಳ ಜೋಡಿ ಮುಂದೆ ಹಾಡ್ಗೆ ಹಂಗೆ ಹಾಡು ಹತ್ತಿದ್ವು ರೀ. ಹಾಡಿನ ಮ್ಯಾಲನ ನಮಗೆ ಮುಂದೆ ಚಲೋ ಐತ್ರಿ.
ಜೀವನ ಅದ್ರ ಮೇಲೆ.
ಅದ್ರ ಮ್ಯಾಲ ಜೀವನ ಬತ್ರಿ.
ಹೌದು.
ಜೀವನ ಬಂದ ಬಳಿಕ ನನಗೆ ಗುಗವಾಡದಾಗ ಸರ್ಕಾರ ಮನಿ ಬತ್ರಿ.
ಹೌದು.
ಸರ್ಕಾರ ಮನಿ ಬಂದ ಬಳಿಕ ಊರನವ್ರು ಏನಂದ್ರಿ, ಜಾಗ ಈಗಿಲ್ಲ, ತಗೊಳಕ್ ಹೋದ್ರೆ ಈಗೇನು ಜಾಗ ಇಲ್ಲ ನನ್ನ ರೀ.
ಹಾ.
ಅವ್ರೇನು ಆಜೂರವ್ರ ಪಕ್ಕಿದಾರಲ್ಲ ರೀ, ದಾನಪ್ಪ ಆಜೂರ್ ಅಂತ ಹೇಳ್ರಿ. ಅವ್ರೇನು ಮಾಡಿದ್ರು, ಮನಿ ತಿರುಗಿ ಕಳ್ಸೋದು ಬೇಡ ಅಂತೇಳಿ ಅವ್ರ ಹೊಲದೊಳಗನ ನನಗೆ ಜಾಗ ನನ್ನ ಹೆಸರಲ್ಲಿ ಖರೀದಿ ಮಾಡಿಕೊಟ್ರಿ.
ಹ್ಮ್ ಅವ್ರ ಹೊಲ ನಿಮಗೆ ಖರೀದಿ ಮಾಡಿಕೊಟ್ರು.
ಆದ್ರೆ ಏನ್ ಹೇಳ್ಯಾರ ಅವ್ರ, ನೀನು ಜೀವನ ಇರುವರೆಗೆ ನಮ್ಮಲ್ಲಿ ಒಬ್ಬರಿಗೆ ಕಲಾ ಈಗ ತಗೊಂಡಿದೀಯ ಹಾಡ್ಲಾಕ, ನಿನ್ ಜೀವನ ಇರುವರೆಗೆ ನಿನ್ ಡಪ್ ತಳಗಿರುವರೆಗೆ ನಮ್ಮನ್ನ ಕರ್ಕೊಂಡು ಹಾಡಿಕೆ ಮಾಡತ್ ಹೇಳಿದ್ರಿ.
ಹ್ಮ್.
ಹ್ಞೂ ಅಂತನ್ರಿ. ಅವ್ರೇನು ಒಂದ್ ರೂಪಾಯಿ ತಗೊಂಡಿಲ್ಲ, ಏನೂ ಇಲ್ಲ. ನಮಗೆ ಭಾಳ ಸವಲತ್ತು ಮಾಡ್ರಿ ಅವ್ರ.
ನನ್ನ ಮಗಳು ಭಾಳ ಸಣ್ಣದಿತ್ತು, ಆಕೆಗೆ ಮಲಿ ಕುಡಿಸಿ ನಾ ಹಾಡ್ಕಿಗೆ ಹೋದ್ರೆ ಬೇರೆ ಮಲಿ ಕುಡಿಸಿ ನನಗಿಂತ ಹೆಚ್ಚಿಗೆ ಅವ್ರು ನೋಡಿ ಜೋಪಾನ ಮಾಡ್ರಿ ಆಕಿನ.
ಹೌದು. ಈಗ ನಿಮ್ಮ ಮಗಳಂತ ಹೇಳ್ತಿರಲ್ಲ, ಮಗಳ ಹೆಸರು ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡ್ತೀರೇನ್ರಿ?
ಹಾಂ, ಹೇಳ್ತೀನಿ ರೀ.
ಹಾಂ, ಹೇಳ್ರಿ ಏನು.
ಮಗಳಂದ್ರೆ ರೀ, ಮಗಳಿಗೆ ಮದ್ವೆ ಮಾಡಿ ಕೊಟ್ಟೇನಿ ರೀ.
ಹೌದು.
ಮದ್ವೆ ಮಾಡಿ ಕೊಟ್ಟ ಬಳಿಕ ಮುಂದೆ ಆಕಿನೂ ಗೀಗಿ ಪದ ಕಲ್ತಳ್ರಿ.
ಹೌದ್ರಿ.
ವಿದ್ಯಾಶ್ರೀ ಮಸಬಿನಾಳತ್ರಿ.
ವಿದ್ಯಾಶ್ರೀ ಮಶಿಬನಾಳ್ ಅವರು ನಿಮ್ಮ ನೀವು ಮಗಳೇನ್ರಿ ಅವರು?
ಹಾಂ ರೀ.
ಹೌದು. ಹಾಂ.
ಹಾಂ, ಅವರು ಮುಂದೆ ಗೀಗಿ ಪದ ಕಲ್ತರ್ರಿ.
ಹೌದು.
ಅವ್ರು ಕಲ್ತ ಬಳಿಕ ರೀ ನಮಗಿಂತ ಹೆಚ್ಚಿಗೆ ಮುಂದೆ ಹೋದಾರ ರೀ ಅವ್ರು.
ಹೌದು.
ಹಾಂ ರೀ.
ಈ ಟ್ರೈನಿಂಗ್ ಅವ್ರು ಅದಾರ್ರಿ.
ಹಾಂ ಹಾಂ ರೀ, ನಮಗಿಂತ ಹೆಚ್ಚಿಗೆ ಮುಂದೆ ಹೋದಾರ ರೀ ಅವ್ರ. ಕರೆ ಮಗಳದಿಂದ ಭೀ ನನ್ನ ಹೆಸರೂ ಬತ್ರಿ.
ಹಾಂ.
ಪೈಲ ಆದರೂ ಹಾಡ್ತಿದ್ದೀವ್ರಿ, ಮಗಳದಿಂದ ತೀರಾ ಹೆಚ್ಚಿಗೆ ಬತ್ರಿ ನಮ್ಮದು ರೀ.
ಹೌದು. ಈಗ ಗೀಗಿ ಪದ ಅನ್ನೋದು ಅಂದ್ರೆ ನಿಮ್ಮ ಮೊದಲ ಪರಂಪರೆ ಹಿಡಿದು ಬಂದೈತಿ ಏನ್ರಿ, ನಿಮ್ಮ ಕಾಲು ಹಿಡಿದು ಬತ್ತು?
ಇಲ್ರಿ, ಪರಂಪರೆ ಹಿಡ್ದು ಏನಿಲ್ರಿ. ಮೊದಲು ನಮ್ಮ ಮನೆ ಒಳಗೆ ನಮ್ಮ ಅಪ್ಪಗಳು ಡಪ್ ಇದನ್ನು ಬಾರಿಸ್ತಿದ್ರು ರೀ, ಹಲಿಗೆ ರೀ.
ಹೌದು.
ಹಲಿಗೆ ಬಾರಿಸ್ತಿದ್ರಿ. ವರ್ಷಕ್ಕೊಮ್ಮೆ ಲಕ್ಕವಾಯಿ ಜಾತ್ರೆ ಆಗ್ತೈತೆ ರೀ.
ಹೌದು.
ಆ ಜಾತ್ರೆ ಒಳಗೆ ಕುದುರೆ ಕುಣತ್ತಂತೇಳಿ ಕುದುರೆ ಸೋಂಗ್ ಹಾಕ್ತಿದ್ರು ರೀ.
ಹೌದು.
ಅದ್ರೊಳಗೆ ನಮ್ಮ ಅಪ್ಪ ಡಪ್ಪ ಬಾರಿಸ್ತಿದ್ರಿ.
ಹೌದು.
ಹಲಿಗೆ ಬಾರ್ಸಾಡ್ತಿದ್ರಿ. ಅದನ್ನು ಹಾಡ ಕಲ್ತ ಬಳಿಕ ರೀ ನಮ್ಮ ಅಪ್ಪ ವಯಸ್ಸಾಗನ ಅದ ಹಲಿಗೆ ತಂದು ನನಗೆ ಬಾರ್ಸ್ಲಾಕ ಕೊಟ್ರಿ.
ಹ್ಞೂ ಹ್ಞೂ.
ಪೈಲ ನಮ್ಗೆ ಮನೆ ಒಳಗಂದ್ರೆ ನಮ್ಮ ಅಣ್ಣ ನಮ್ಮ ಅಪ್ಪ ಓಡ್ಯಾಡೋ ರೇಸ್ ಮಾಡ್ತಿದ್ರು, ಸರ್ತಿ ಮಾಡ್ತಿದ್ರು ಒಟ್ಟು ಕಾಯಂ ರೀ.
ಹೌದು. ಹೌದು. ಹೌದು.
ಐತ್ರಿ ಕಲಾ ಅಂತೇಳಿ ಹಿಂಗೇನಿಲ್ಲ, ನಮ್ಮ ಅಪ್ಪನ ಕಾಲಿಂದ ಡಪ್ಪ ಬಾರಿಸ್ತಿದ್ದ ಅಟ್ಟ ರೀ.
ಹೌದು.
ಖರೆ ಈಗ ನಾ ಕಲ್ತ ಬಳಿಕ ರೀ ನನ್ನ ಮಗಳದ್ದು ರೀ ಹಿಂಗೆ ನಮ್ಮ ಎರಡು ತಲೆ ಮಾತ್ರ ಇದ್ರಾಗ ಬಂದವು ರೀ.
ಹೌದು. ಅಂದ್ರೆ ನಿಮ್ಮ ನಿಮ್ಮ ಇದು ಕಾಲು ಹಿಡ್ದ ಇದು ಗೀಗಿ ಪದ ಅನ್ನೋಂಥದ್ದು ಬಂದೈತ್ರಿ.
ಹಾಂ, ನಮ್ಮ ಕಾಲಿನ ಹಿಡ್ದು ಬಂದೈತ್ರಿ. ಅಟ್ ಕಷ್ಟ ಇದ್ರ ಮೀರಿ ರೀ ಗೂಗಾಡ ಮಲ್ಲಪ್ಪ ನಮಗೆ ಹೆಬ್ಬಟ್ಟಿನವ್ರು ಇದೀರಿ ಹಿಂಗೆ ಅಂತೇಳಿ ಏನು ಅನಿಸ್ಲಿಲ್ಲ ರೀ. ನಾವು ಕಲಿ ಹೊತ್ನ್ಯಾಗ ಒಂದು ಏನೋ ತಪ್ಪಿದ್ರು ಖರೆ ನಮಗೆ ಭೇದ ಹೇ ಬುದ್ಧಿ ಹೇಳಿ ನಮ್ಮನ್ನು ಕಲಿಸಿ ಜಗತ್ತಿನೊಳಗೆ ಮುಂದೆ ತಂದಾರ.
ಪ್ರೋತ್ಸಾಹ ಕೊಟ್ಟರು. ಹ್ಞೂ. ಹ್ಞೂ. ಹೌದು. ಹೌದು, ಬರೋಬ್ಬರಿ ಇದೆ.
ನನಗೂ ಮುಂದೆ ತಂದ್ರಿ. ಮುಂದೆ ನನ್ನ ಮಗಳಿಗೆ ಕಲಿಸೋ ಹೊತ್ನ್ಯಾಗ ರೀ ಅವಾಗ ಭೀ ನಾವು ನಾ ರೀ ಮತ್ತು ಅವ್ರು ಕೂಡ್ರಿ ಭಾಳ ಕಷ್ಟಪಟ್ಟು ಆಕಿಗೆ ಅವಾಗೂ ಕಲಿಸಿದೀವಿ ರೀ.
ಹೌದು. ಹೌದು.
ಮತ್ತು ನನ್ನ ಮಗಳು ಮುಂದೆ ಬಂದಿದ್ದೆ ಅಂದ್ರೆ ದುರ್ಯೋಧನ ಮಾಸ್ತರ್ ರೀ, ಆಕಿಗೆ ಭಾಳ ಚಂದ ಅವಾಗ ಹೇಳಿ ಕಲಿಸ್ಯಾನ ರೀ ಅವ.
ಹೌದು. ಪ್ರೋತ್ಸಾಹ ನೀಡ್ಯಾರಿ.
ಹ್ಞೂ.
ಹೌದು, ಬರೋಬ್ಬರಿ ಇದ್ರಿ. ಅವ ನೀವು ಗೀಗಿ ಪದನ ಯಾಕೆ ಕಲಿಬೇಕಾಗಿತ್ತು? ಮತ್ತ ಅಂದ್ರೆ ಈಗ ಚೌಡಿಕಿ ಪದ ಅಂತದಾವು, ಡೊಳ್ಳಿನ ಹಾಡಿಕೆ ಪದ ಅಂತದಾವು.
ನನಗೆ ರೀ ಹೆಂಗೆ ಆಗ್ತೈತೆ ರೀ, ಯಾರೋ ನಮ್ಮ ಊರಿಗೆ ಬಂದ್ರು ರೀ ಫಸ್ಟ್ ಏನಾರೇ ಕಲಿಬೇಕು.
ಹ್ಮ್.
ನಾರ ನನಗಂತೂ ಸಾಲಿದಂತೂ ಇಲ್ಲರಿ. ಫಸ್ಟ್ ನಮ್ಮ ಮನ್ಯಾಗ ಭಾಳ ಬಡತನ ಪರಿಸ್ಥಿತಿ.
ಹೌದು.
ನಾವು ನಾಲ್ಕು ಮಂದಿ, ಇಬ್ರು ಹೆಣ್ಣು ಮಕ್ಕಳು, ಇಬ್ರು ಗಂಡಸು ಮಕ್ಕಳು, ನಾಲ್ಕು ಮಂದಿ ಮಕ್ಕಳು ನಮ್ಮ ಅವ್ವಾಗ ನಮ್ಮ ಅಪ್ಪಗ. ಖರೆ ಅವಾಗ ನಾ ಸಾಲಿ ಕಲಿಬೇಕು, ಸಾಲಿ ಒಳಗೆ ಹೋಗಿ ಕೂತ್ರ ನನಗೆ ಸಾಲಿ ಪಿಸಿವಿ ಇಲ್ಲಾರ್ಕ ತಿರುಗಿ ಹಸ್ಕೊಟ್ರು ನನಗೆ.
ಹ್ಮ್.
ನೀ ಸಾಲಿ ಕಲಿಲಾಕ ಪಿಶವಿ ತೊಗೊಂಡು ಬಾ ಅಂದ್ರೆ, ಅಂದ್ರೆ ಅಷ್ಟು ಕಷ್ಟ ಇತ್ತು ನಮಗೆ, ಬಡತನ ಇತ್ತು.
ಬಡತನ.
ಬಡತನದಾಗ ಪಿಶವಿ ತೊಗೊಂಬ ಅಂದ್ರೆ ಅಂದ್ರಪ್ಲೆ ನನಗೆ ಪಿಶವಿ ತರ್ಲಾಕ ರೊಕ್ಕ ಇಲ್ಲಾರ್ಕ ಸಾಲಿ ಹೋಗೇನಿ ನಾನು ಆಗಿನ ಟೈಮ್ದಾಗ ರೀ.
ಹೌದು, ಆಗಿನ ಟೈಮ್ದಾಗ. ಹೌದು.
ಮುಂದೆ ಮಾತ್ರ ಮುಂದೆ ಚಲೋ ಆಯ್ತು ಬಿಡ್ರಿ, ಖರೆ ನನ್ನ ಟೈಮ್ದಾಗ ಸಿಗ್ಲಿಲ್ಲ ರೀ ಅವಾಗ.
ಹೌದು.
ಹಂಗೆ ಹೆಬ್ಬಟ್ಟಿಂದ ಉಳಿದ್ರು ಮೀರಿ ರೀ ಹಂಗೆ ನನಗೆ ಓದೋದು ಹೇಳೋದು ಮಾಡ್ಕೋತ್ರ ಅದ್ರದಿಂದ ನಾ ಮುಂದೆ ಬಂದೀನಿ ರೀ.
ಹೌದು.
ಖರೆ ನನಗೆ ಇದಕ್ಕೆ ಕ ಇದನ್ನ ಯಾವ್ದಾರ ಒಟ್ಟು ಕಲಿಬೇಕು ಅನ್ನೋ ಆಸೆ ಐತ್ರಿ.
ಹೌದು.
ಹಿಂಗೆ ಭಜನಾರ ಕಲಿಬೇಕು, ಗೀಗಿ ಪದಾರ ಕಲಿಬೇಕು ಹ್ಞೂ ಅಂತ ಹೇಳ್ರಿ.
ಒಟ್ಟು ಕಲಾ ಕಲಾ ಬೆಳೆಸಬೇಕು.
ಅದು ಗೂಗಾಡ್ದಾಗ ಬಂದ್ರಪ್ಲೆ ಗೂಗಾಡ್ದವ್ರು ನನಗೆ ಕಲಿಸಿದ್ರಿ ರೀ. ಮೂರು ತಿಂಗಳ್ನ್ಯಾಗ ಗೊತ್ತಿ ಕುಡ್ದ ಒಬ್ಬ ಹರ್ಜನ್ ಪಕ್ಕಿ ಇದ್ರಿ ಚೆನ್ನಪ್ಪ ಅಂತ ಹೇಳ್ರಿ, ಅವ ನನಗೆ ಡಪ್ ಕಲಿಸಿದ್ರಿ.
ಹೌದು. ಹೌದು.
ಅಂತ್ರಿ ಇವ್ರ ಹಾಡ ಕಲಿಸಿದ್ರು.
ಹೌದು.
ಅವ್ರಿಬ್ಬರು ಮಂದಿ ಸೂರಿಗೆ ಆದರು.
ಹೌದು.
ಅದ್ರ ಮ್ಯಾಲೆ ಇಲ್ಲಿ ತನಕ ನನ್ನ ಮ್ಯಾಲೆ ಹಂಗೆ ಬತ್ರಿ.
ಹೌದು.
ಅವ ಏನು ಚೆನ್ನಪ್ಪ ಕಾಕ ಅಂತಿದ್ರಲ್ಲ, ಮೇನ್ ಭಾಳ ಭಾರಿ ಇದ್ರಿ ಅವ ಹರ್ಜನ್ ಪಕ್ಕಿ ಖರೆ ಅವಂಗೆ ಲಕ್ವ ಹೊಡೆದು ತೀರ್ಕೊಂಡ್ರಿ ಅವ.
ಹೌದು. ಹೌದು.
ಅವ ತೀರ್ಕೊಂಡ್ ಬಳಿಕ ಬ್ಯಾರೆದವ್ರನ್ನ ಅವ್ರನ್ನ ಇವ್ರನ್ನ ಕರ್ಕೊಂಡು ಖರೆ ಮ್ಯಾಳ ಏನು ಬಂದ್ ಕೆಡಲಿಲ್ಲ.
ಅವ್ರು ಕಲಿಸಿದಂಥ ಆಶೀರ್ವಾದ ನಿಮ್ಗೆ ಏನ ತಟ್ಟೈತೆ ಅಂತ ಹೇಳಿ ಇನ್ನೂವರೆ
ಹ್ಞೂ ಕಲಿಸಿದವಾದ ಆಶೀರ್ವಾದ ರೀ. ಮತ್ತು ಗೂಗಾಡ್ದಾಗ ಊರಾನ ಮಂದಿ ರೀ ನನಗೆ ಭಾಳ ಎತ್ತಿ ಹಿಡಿದ್ರಿ. ಹ್ಞೂ ನೀಡ್ಯಾರ ರೀ.
ಪ್ರೋತ್ಸಾಹ ನೀಡ್ಯಾರಿ. ಓಕೆ,
ಅದ್ರಲ್ಲಿಂದ ಅದ್ರಕ್ಕಿತ್ರ ಬಿ ರೀ ನಮ್ಮ ಮನೆ ಒಳಗೆ ದೇವ್ರು ಐತಿರ್ಲ, ಎಲ್ಲೇ ಹೋದ್ರು ಆ ದೇವ್ರದಿಂದನ ನಾವು ಹಾಡ ಕಲ್ತೀವಿ ರೀ.
ಹೌದು ಹೌದ್ರಿ. ನಿಮ್ಮ ಮನೆಯೊಳಗೆ ಯಾವ ದೇವರನ್ನು ನಮ್ಮ ವೀಕ್ಷಕರಿಗೆ ಹೇಳ್ಕೊಡ್ತೀರಿ?
ಎಲ್ಲಮ್ಮ ತಾಯಿ ರೀ.
ಎಲ್ಲಮ್ಮ ತಾಯಿ.
ಹ್ಞೂ ಒಂದು ವೇಳೆ ಆ ದೇವ್ರ ತೊಗೊಂಡು ಹೋದ್ರೆ ಹಿಂಗೆ ನಮಗೆ ಒಂದೊಂದು ಚೀಲ ಕಾಳು ಬಂದರು ಅದ್ರಲ್ಲಿಂದ ನಾವು ಮುಂದೆ ಬಂದೆವು ದೇವ್ರದಿಂತ್ರ.
ಹಾಂ, ಹೌದು. ದೇವರದಿಂದ ಈ ಕಡೆ ಕಲಾ ದೇವತೆಯಿಂದನೂ ಈ ಕಡೆ ಎಲ್ಲಮ್ಮ ತಾಯಿ ದೇವತೆಯಿಂದನೂ.
ಹ್ಞೂ ಹ್ಞೂ ಮೊದಲು ನಮಗೆ ಎಲ್ಲಮ್ಮ ತಾಯಿದಿಂದ ಮುಂದೆ ಬಂದೀವಿ, ಇಲ್ಲಿಂದ ಕಲಾ ಕಲ್ತೀವಿ, ಕಲದಿಂತ್ರ ನಮ್ಮ ಮನೆ ಚಲೋ ಐತ್ರಿ.
ಹೌದು. ಆ, ಈಗ ಅದೇ ರೀತಿ ನಮ್ಮ ವೀಕ್ಷಕರಿಗೂ ಸಹಿತ ನಿಮ್ಮ ಗೀಗಿ ಪದದ ಒಂದು ನುಡಿ ಹಾಡು ಹೇಳ್ತೀರೇನ್ರಿ?
ಹಾಂ ಹೇಳ್ತೇನೆ ರೀ.
ಹಾಡಿ, ಒಂದು ನುಡಿ ಹಾಡ್ರಿ.
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ, ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ. ಸಗುಣ ನಿರ್ಗುಣ ನೀನೇ ಸೊಬಗಿ, ಜನ್ಮಗಳದೆ ಜಲದೊಳಗೋಗಿ, ಸಗುಣ ನಿರ್ಗುಣ ನೀನೇ ಸೊಬಗಿ, ಜನ್ಮಗಳದೆ ಜಲದೊಳಗೋಗಿ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ, ನಾಮಾಮೃತ ನಾಲಿಗೆ ನುಡಿ ಸಣ್ಣ ಬಾಯಿಗೆ.
ಹೌದು, ಏನು ಚಲೋ ಐತ್ರಿ. ಆ, ಇದೇ ರೀತಿ ಕಲಾನ ನೀವು ಮುಂದೆ ಬೆಳೆಸ್ಕೊತ ಹೋಗ್ರಿ. ಆ, ನಿಮ್ಮ ಪರಿಚಯನ ಈ ಯೂಟ್ಯೂಬ್ದವರಿಗೆ ಇನ್ನು ಅನೇಕ ಎಲ್ಲ ಕಲಾವಿದರಿಗೆ ಸಹಿತ ಇದೊಂದು ಗೀಗಿ ಪದ ಅನ್ನಂಥದ್ದು ಪ್ರಾಮುಖವಾಗಿ ಖ್ಯಾತ ಗೀಗಿ ಪದದ ಕಲಾವಿದೆಯಾಗಿರ್ತಕ್ಕಂಥ ನಿಮ್ಮ ಮಗಳು ವಿದ್ಯಾಶ್ರೀ ಅವ್ರದ್ದು ಅನೇಕ ರೀತಿಯಲ್ಲಿ ಎಲ್ಲ ಯೂಟ್ಯೂಬ್ ಚಾನಲ್ ಸಹಿತ ಹೋಗೈತಿ. ಒಳ್ಳೆ ಕಲಾವಂತರವರು.
ಹೌದ್ರಿ.
ಅವ್ರದ ತಾಯಿಯಂದ್ರು ನೀವು ದೊಡ್ಡ ಕಲಾವಂತರು. ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ವಿಶೇಷನ ತಿಳಿಸಿರ್ತಕ್ಕಂಥ ನಿಮಗೂ ಕೂಡ ಧನ್ಯವಾದಗಳು. ಮತ್ತು ಈ ಯೂಟ್ಯೂಬ್ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತ ವಂದನೆಗಳನ್ನು ಹೇಳುತ್ತಾ ನಮಸ್ಕಾರ.
ಮಾತಾಡಿದ ಶಿವ ತಮ್ಮಾಗ ಭೀ ನಮಸ್ಕಾರ.